ಫಸ್ಟ್ ಟೈಮ್ ಆಗಿ ಆಕ್ಟರ್
ಆ, ಒಂದು ಮಗುನ ಯಾವ ರೀತಿ ಒಂದು ಯಾರು ಕಸಿನಲ್ಲೇ ಬಿಸಾಕ್ಬಾರ್ದು ಅನ್ನೋ ರೀತಿಲಿ ಒಂದು ನೋಡ್ಕೊಳ್ಳಿ ಅನ್ನೋ ರೀತಿ ಒಂದು ಸಂದೇಶ ಚೆನ್ನಾಗಿದೆ.
ಕೆಂಪೇಗೌಡರು ಫಸ್ಟ್ ಟೈಮ್ ಆಕ್ಟರ್ ಆಗಿ ಮಾಡ್ತಾ ಇರೋದು.
ತುಂಬ ಚೆನ್ನಾಗಿದೆ.
ಹೇಗೆ ಕಾಣಿಸ್ತಾರೆ?
ಎಲ್ಲ ಕೂತ್ಕೊಂಡು ಫ್ಯಾಮಿಲಿ ಸಮೇತ ನೋಡ್ಬೋದು. ಕಾಮಿಡಿ ಚೆನ್ನಾಗಿದೆ ಮತ್ತೊಂದು ಲವರ್ಸ್ಗಳ್ದು ಒಂದು ಮಾತಾಡೋದು ರೀತಿ ಎಲ್ಲ ಒಂದು ಚೆನ್ನಾಗಿದೆ.
ಕಟ್ಲೆ ಕಟ್ಲೆ ಅಂದ್ರೆ ಎಲ್ಲ ಒಂದೊಂದು ತಾಳಿ ಕಟ್ಲೆ, ಬೇರೆ ಕಟ್ಲೆ ಅಂತ ಬರುತ್ತೆ, ಆಯ್ತಾ? ಫಿಲಮು ಅಕ್ಕನ್ ಹೆಂಗ್ ಸೈಕ್ ಹಿಡ್ದಿದೆ ಅಂದ್ರೆ, ಕಟ್ಲೆ ಅಂದ್ರೆ ಟೈಮು. ಈ ನನ್ನ ಮಕ್ಕಳು ಬರ್ಡೇಗಳು ಒಂದು ಒಳ್ಳೊಳ್ಳೆ ಫಿಗರ್ನ ಪಟಾಯಿಸ್ಕೊಂಡು ಓಯರಮ್ ಕರ್ಕೊಂಡೋಗಿ ಸೇಫ್ಟಿ ಕಾಂಡೋಮ್ ಇಲ್ದಿರ ಮ್ಯಾಟ್ರ್ ಮಾಡ್ಬಿಡ್ತಾರೆ, ಆಯ್ತಾ? ಗ್ಯಾಪ್ ಅಲ್ಲಿ ತೊಳಗ್ ಬುಳಕಲ್ಲಿ ಅದೊಂದು ಉಟ್ಬಿಡ್ತವೆ. ಏನ್ ಮಾಡುತ್ತೆ ಪ್ರೆಸ್ಟೀಜ್ ಯಾಕೆ ಲೆವೆಲ್ ಅಪ್ಪ ಅಮ್ಮ ಬೆಟ್ ಮೆಟ್ಟ ಹೊಡಿತಾರಲ್ಲ, ಆಯ್ತು. ಈ ಫಿಲಮ್ ಟಾಪಿಕ್ ಅದೇ ಮೇನ್ ಇಂಪಾರ್ಟೆಂಟು. ಏನ್ ಮಾಡ್ತಾರೆ, ವಯಸ್ಸು ಬಂದಿರ್ತಾರೆ, ಫುಲ್ ಈಟು ಈಟಲ್ಲಿ ಇರ್ತಾರೆ, ಗ್ಯಾಪ್ ಅಲ್ಲಿ ಮಕ್ಳು ಉಡ್ಸ್ಬಿಡ್ತಾರೆ. ಈ ಗ್ಯಾಪ್ನ ಏನ್ ಮಾಡ್ತಾರೆ, ಈ ಯಾವ್ದೋ ಒಂದು ತೊಟ್ಟಿನೋ ತಿಪ್ಪೆಸ್ಬಿಡ್ತಾರೆ. ನಿಮ್ಗೆ ಅಷ್ಟೊಂದು ತೆವಲಿದ್ರೆ ಗೌರ್ಮೆಂಟ್ ಕಂಪ್ಯೂಟರ್ ಸ್ನ್ಯಾಚು ನಿರೋಧ ಬಳಸಿ ಸಮಾಜ ಉಳಿಸಿ ಪೋಲಿ ಮಕ್ಕಳನ್ನು ಉಳಿಸಿ ಅಂತ, ಆಯ್ತಾ? ಅದನ್ನ ನಮ್ದು ಇಂಡಸ್ಟ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ ಮೊನ್ನೆ ನೋಡಿದೆ, ನಿಮ್ಮ ತೆವಲು ಶೋಕಿ ತೀಟೆ ಇದ್ರೆ ಐವತ್ತು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಮಾರ್ಕೆಟ್ ಮೆಜೆಸ್ಟಿಕಲ್ ಸಿಗ್ತಾರೆ, ಅಲ್ಲೋಗಿ ತೀಟೆ ತೀರ್ಸ್ಕೊಳ್ಳಿ ದಯವಿಟ್ಟು. ಈ ಮೆಸೇಜ್ ಸಿನಿಮಾ ಇರೋದೇ ಅದೇ ಸರ್. ಈ I T B T company ಹೆಂಗ್ ಗೊತ್ತಾ ಸರ್, ಅಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಫುಲ್ ಫಿಕ್ಸಿಂಗ್ ಇರುತ್ತೆ, ಸೇಫ್ಟಿಗಳು ಯೂಸ್ ಮಾಡ್ಕೊಳಲ್ಲ, ಮಕ್ಕಳು ಮಾಡ್ಕೊಂಡ್ಬಿಡ್ತಾರೆ. ಆ ಮಕ್ಕಳು ಗ್ಯಾಪ್ನ ಆ ಯಾವ್ದೋ ತೊಟ್ಟಿಲೋ ತಿಪ್ಪೆಲ್ಲ ಹಾಕ್ಬಿಡ್ತಾರೆ, ಅನಾಥಾಶ್ರಮ ಬಿಟ್ಬಿಡ್ತಾರೆ. ಓಪನ್ ಆಗಿ ಹೇಳ್ತೀನಿ ಇಡೀ ಕರ್ನಾಟಕಕ್ಕೆ, ದಯವಿಟ್ಟು ಕಟ್ಲೆ ಸಿನಿಮಾ ಚೆನ್ನಾಗಿದೆ. ಕಟ್ಲೆ ಬಗ್ಗೆ ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಸಿನಿಮಾ ಇನ್ಫಾರ್ಮೇಶನ್ ಬಗ್ಗೆ ಮಾತಾಡಿದ್ದೀನಿ. ಮೇಲೆ ನಮ್ಮ ಭರತಣ್ಣ ಭರತಣ್ಣ ಓ, ಒಂಥರ ತುಂಬಾನೇ ಖುಷಿ ಅನ್ಸುತ್ತೆ. ಯಾಕಂದ್ರೆ ಕೆಂಪೇಗೌಡ ಸಾರು ಇಷ್ಟು ದಿನ ಎಷ್ಟೊಂದು ಸಿನಿಮಾ ನೋಡಿ, ನಮ್ಮ ದರ್ಶನ್ ಸರ್ ಆಗಲಿ, ಸುದೀಪ್ ಅಣ್ಣ ಆಗಲಿ, ಬೇರೆ ಬೇರೆ ಸಿನಿಮಾ ಜೊತೆ ಮಾಡಿದ್ದಾರೆ. ಬಟ್ ನಾಯಕ ನಟನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆ ಸೆಕೆಂಡ್ ಬಂದು ನಮ್ಮ ಡೈರೆಕ್ಟ್ರು ಡೈರೆಕ್ಟ್ರು ಸರ್, ಇದನ್ನ ಕೈ ಮುಗಿತೀನಿ, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ಯಾಕಂದ್ರೆ ಹದಿನೆಂಟು ವರ್ಷಕ್ಕೆ ಬರಂಗಿಲ್ಲ, ಓಡಿಸ್ಕೊಂಡು ಹೋಗೋದು, ಪಟಾಯಿಸ್ಕೊಂಡು ಹೋಗೋದು, ಓಯೋ ರೂಮಲ್ಲಿ ಸಾವಿರ ರೂಪಾಯಿ ಕೊಟ್ಟರೆ ರೂಮ್ ಕೊಡ್ತಾರೆ, ಚಚ್ಚಿ ಕೆಡವಿ ಬಿಸಾಕ್ಬಿಡ್ತಾರೆ ನೀವುಗಳೆಲ್ಲ, ಗ್ಯಾಪಲ್ಲಿ ಉಟ್ಬಿಡ್ತವೆ. ಈ ಅದ್ರ ಬಗ್ಗೆ ಕಂಟೆಂಟ್ ಮಾಡಿದ್ರೆ ತುಂಬ ಮೆಸೇಜ್ ಇದೆ. ದಯವಿಟ್ಟು ಯಾರು ಕೂಡ ಅಪ್ಪ ಅಮ್ಮನ ಒಪ್ಸಿ ಮದುವೆ ಮಾಡ್ಕೊಂಡು ಆ ಮಗುಗೆ ಒಂದು ನಾಮಕರಣ ಮಾಡಿ ಆ ಥರ ಮಾಡಿ. ಅದು ಈ ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ಕಟ್ಲೆ ಸಿನಿಮಾ ತುಂಬ ಚೆನ್ನಾಗಿದೆ. ಖುಷಿ ಏನು ಅಂದರೆ ಭರತಣ್ಣ ನಿರ್ಮಾಣ ಮಾಡಿ ತುಂಬ ಖುಷಿ ಅನ್ಸುತ್ತೆ. ಇನ್ನು ಗಾಂಧಿನಗರಕ್ಕೆ ಈ ಥರ ಭರತಣ್ಣ ತುಂಬ ಸಿನಿಮಾಗಳು ಬಿಡಲಿ ಸರ್. ಡೈರೆಕ್ಟ್ರು ಸೈಕ್ ಏನು ಸರ್, ಸೈಕು ನೈನ್ ಮೈಯನ್ನ ಗುಮು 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 ಸರ್. ಡೈರೆಕ್ಟರ್ ಸರ್ ವಿದಾ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಪ್ರತಿಯೊಬ್ಬರು ಸಿನಿಮಾ ನೋಡಿದ್ರೆ ದಯವಿಟ್ಟು ಕೂಡ ಸಿನಿಮಾ ಇನ್ನೂ ಸ್ಕ್ರೀನ್ ಜಾಸ್ತಿ ಆಗಬೇಕು. ಆ ಭಾಷೆ ಈ ಭಾಷೆ ಈ ಭಾಷೆ ಅಲ್ಲ, ಕರ್ನಾಟಕ ಒಂದಡಿ ಕನ್ನಡಿಗರ ಮಾತ್ರ ಸಾವಿರ ಅಷ್ಟೇ ಇಲ್ಲಿ, ಆಯ್ತಾ? ಈ ವಿಡಿಯೋ ಪ್ರತಿಯೊಬ್ಬರು ನೋಡೋರು ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಯೂಸ್ ಮಾಡ್ಕೊಳ್ಳಿ ಬೇರೆ ಕೆಲಸಗಳು. ಈ ಸಿನಿಮಾ ಕಟ್ಲೆ ಸಿನಿಮಾ ರಿಲೀಸ್ ಆಗಿದೆ, ಆಲ್ ಓವರ್ ಕರ್ನಾಟಕ ಚೆನ್ನಾಗಿ ಓಡುತ್ತೆ. ದಯವಿಟ್ಟು ಎಲ್ಲ ಬಂದು ನೋಡ್ಬೇಕಂತ ಹೇಳ್ತೀನಿ. ಜೈ ಆಂಜನೇಯ. ಮತ್ತೆ ಇನ್ನೊಂದು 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 ಸುದೀಪ್ ಅಣ್ಣ ಫ್ಯಾನ್ಸ್ ಅಲ್ಲಿ, ದರ್ಶನ್ ಅಣ್ಣ ಫ್ಯಾನ್ಸ್ ಅಲ್ಲಿ ದಯವಿಟ್ಟು ಕೂಡ ಸಿನಿಮಾ ನೋಡಿ. ನಿನ್ನೆ ಒಂದು ವಿಡಿಯೋ ನೋಡಿದೆ, ನಮ್ಮ ಕನ್ಪುರ ಶ್ರೀನಿವಾಸ್ ಸರ್ ಸ್ವಲ್ಪ ಅಪ್ಪು ಸರ್ ಬಗ್ಗೆ ಆಗ್ಲಿ, ನಮ್ಮ ಧ್ರುವಣ ಬಗ್ಗೆ ನೆಗೆಟಿವ್ ಮಾತಾಡೋ ಕೈ ಮೈ ಸರ್, ಒಬ್ಬ ನಿರ್ಮಾಪಕರಾಗಿ ಅನ್ನದಾತರು ಇದ್ದಂಗೆ ಸಾವಿರಾರು ಜನ ಕೆಲಸ ಕೊಡ್ತೀರೋ, ದಯವಿಟ್ಟು ಸ್ಟಾರ್ ವಾರ್ಗಳು ತಂದು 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 ತಂದಿಡ್ಬೇಡಿ. ದಯವಿಟ್ಟು ಕಟ್ಲ ಸಿನಿಮಾ ರಿಲೀಸ್ ಆಗಿದೆ, ನೋಡಬೇಕು ಎಲ್ಲ ಹೇಳ್ತೀನಿ. ಜೈ ಆಂಜನೇಯ. ಒಂದ್ಸಲಿ ಭರತಣ್ಣಂಗಾಗ್ಲಿ, ನಮ್ಮ ಡೈರೆಕ್ಟರ್ಗಾಗ್ಲಿ, ಪ್ರತಿಯೊಬ್ಬರಿಗೂ, ನಮ್ಮ ಕೆಂಪಣ್ಣಂಗಾಗ್ಲಿ, ಪ್ರತಿಯೊಬ್ಬರಿಗೂ ಆಲ್ the best. Cinema ಒಳ್ಳೇದಾಗ್ಲಿ. ಜೈ ಆಂಜನೇಯ ಸರ್.
ಇವತ್ತು ರಿಲೀಸ್ ಆಗಿದೆ. ಬಹಳ ಒಳ್ಳೆ ಸಿನಿಮಾ. ನಮ್ಮ ಭರತ್ ಗೌಡರು ಪ್ರೊಡ್ಯೂಸರು, ನಮ್ಮ ವಿಧಾ ಸರ್ ಭಾಳ ಚೆನ್ನಾಗಿ ಅದ್ಭುತ ಮಾಡಿದ್ದಾರೆ. ಒಳ್ಳೆ ಸಿನಿಮಾ. ಈಗ ಈಗಿನ ಒಂದು ಕಾಲೇಜು ಹುಡುಗರಾಗಲಿ ಹುಡುಗಿರಾಗಲಿ ಖಂಡಿತ ಬಂದು ಈ ಫಿಲಮ್ ನೋಡಬೇಕು. ಭಾಳ ಒಳ್ಳೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಬ- ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ತೀನಿ.
ಕೆಂಪೇಗೌಡರು ಫಸ್ಟ್ ಟೈಮ್ ನಟರಾಗಿ
ಕೆಂಪೇಗೌಡ ಫಸ್ಟ್ ಮಾಡಿದ್ದಾರೆ, ಅದು ಅದ್ಭುತವಾಗಿ ಮಾಡಿದ್ದಾರೆ. ಕಾಮಿಡಿಗಿನ ಅವರು ಕಾಮಿಡಿ ಮಾಡ್ತಾ ಇದ್ರು, ಆದರೆ ಈಗಲೇ ಭಾಳ ಅದ್ಭುತವಾಗಿ ಒಂದು ಒಳ್ಳೆ ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಡೀ ಕನ್ನಡದ ಜನ ಬಂದು ದಯವಿಟ್ಟು ಈ ಫಿಲಮ್ ನೋಡಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ನಮ್ಮ ಗೌಡ್ರು ನಮ್ಮ ಸಿನಿಮಾ ಅಲ್ಲಿ ಒಂದು ಮೇಜರ್ ರೋಲ್ ಮಾಡಿದ್ರು. ಹಂಗೆ ನೆಕ್ಸ್ಟ್ ಸಿನಿಮಾ ಬಂಗಾರಿ ಕೂಡ ಅವ್ರನ್ನೇ ಇದು ಮಾಡ್ತಿದ್ದೀನಿ. ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಆ್ಯಂಡ್ ಮೆಸೇಜ್ ಇದೆ, ಒಳ್ಳೆ ಕಂಟೆಂಟ್ ಇದೆ. Thank you, ಒಳ್ಳೇದಾಗಲಿ, ಕನ್ನಡ ಸಿನಿಮಾನ ಉಳಿಸಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ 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 ಪ್ರಯತ್ನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಕೆಂಪೇಗೌಡರು ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕತೆ ಹೇಳ್ಬೇಕಂದ್ರೆ ಕತೆ ಬಂದು ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಬಂದು ನೋಡಿ ಅಂತ ಕೇಳ್ಕೊಂತೀನಿ. ಚೆನ್ನಾಗಿದೆ.
ಸಖತ್ತಾಗಿದೆ ಮೂವಿ. ಫ್ಯಾಮಿಲಿ ಬಂದು ಥಿಯೇಟರ್ ನೋಡ್ಬೇಕು ಸರ್. ಕೆಂಪೇಗೌಡರು ಅವ್ರ ಆಕ್ಟಿಂಗ್ ಆಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್. ಅವ್ರ ಆಕ್ಟಿಂಗ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಂತೂ ಯಾರು ಹೇಳ್ದಂಗೆ ಹೋಗೋಕ್ಕಾಗಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ ಸರ್.
ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಯಾವ ಸೀನ್ ಇಷ್ಟ ಆಗಿದೆ ನಿಮಗೆ?
ಎಲ್ಲಾ ಸೀನು ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಬಂದು ಥಿಯೇಟರ್ಗೆ ಎಲ್ಲರೂ ಫಿಲ್ಮ್ ನೋಡಿ.
ಕೆಂಪೇಗೌಡರ ಆಕ್ಟಿಂಗ್
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿ
ತುಂಬಾ ಖುಷಿ ಆಗ್ತಿದೆ. ಇದು ಕಟ್ಲೆ ಫಸ್ಟ್ ಶೋ ನೋಡಕ್ ಬಂದಿದೀನಿ. ಅಮೇಸಿಂಗ್. ಭರತ್ ಸರ್ ನಮ್ಮ ಅನ್ನದಾತರು, ನಿರ್ಮಾಪಕರು. ನಿಜವಾಗ್ಲೂ ಹೇಳ್ತೀನಿ, ಆ, ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ, ದೊಡ್ಡ ದೊಡ್ಡ ನೂರು ಕೋಟಿ ಸಿನಿಮಾ, ಇನ್ನೂರು ಕೋಟಿ ಸಿನಿಮಾ, ಐನೂರು ಕೋಟಿ ಸಿನಿಮಾ ಯಾವುದು ಇಲ್ಲ sir.
ಕೋಟಿ ಸಿನಿಮಾ.
Second half is amazing. Message ಅನ್ನೋದಕ್ಕಿಂತ ಸಿನಿಮಾ ಮಾಡೋದು ನಾವು ಮೆಸೇಜ್ಗೋಸ್ಕರ ಒಂದ್ ಕಡೆ ಆದ್ರೆ ಕಂಪ್ಲೀಟ್ ಪ್ಯಾಕೇಜ್ ಎಂಟರ್ಟೈನ್ಮೆಂಟ್. ಅಂಡ್ ಗೌಡ್ರು ಗೊತ್ತು, ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ಮುಂದೆ ಲೈಕ್ ನಾವು ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಕ್ಲೈಮ್ಯಾಕ್ಸ್ ತಿಂದು ಬಿಟ್ಟಿದ್ದಾರೆ ಗೌಡ್ರು. ತುಂಬಾ ತುಂಬಾ ಅದ್ಭುತವಾಗಿದೆ. ಅಂಡ್ ಯಾ, ಇದ್ರೆಲ್ಲರ ಜೊತೆ ಎಲ್ಲಾದ್ರ ಜೊತೆ ಒಂದು ಮೆಸೇಜ್ ಕೂಡ ಇದೆ ಸಿನಿಮಾದಲ್ಲಿ. ಅದ್ಭುತವಾಗಿರೋ ಸಮಾಜಕ್ಕೆ ಬೇಕಾಗಿರೋ ಮೆಸೇಜಸ್ ಇದೆ. ಈಗೆಲ್ಲ ಫೋನ್ಸ್ ಬಂದು, ಇಂಟರ್ನೆಟ್ಸ್ ಬಂದು, ಇವಾಗ ಚಿಕ್ಕ ಚಿಕ್ಕ ಹುಡುಗರು, ದೊಡ್ಡ ದೊಡ್ಡವರು, ಎಲ್ಲ ಮಕ್ಕಳು ಎಲ್ಲರೂ ಹಾಳಾಗ್ತಾ ಇದ್ದಾರೆ. ಅದನ್ನೆಲ್ಲ ಮೀರಿ ದಾಟಿ ಹೇಗಿರ್ಬೇಕು ಅನ್ನೋ ಒಂದು ಮೆಸೇಜ್ ಸಹಿತ ಸಿನಿಮಾದಲ್ಲಿದೆ. ಅಂಡ್ ನಮ್ಮ ಸಿನಿಮಾದ ನಾಯಕರು ಇಲ್ಲಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ. You have done amazing role. ನೀವು ಅಷ್ಟೇ ರಿಯಾ ಪಾತ್ರ ಮಾಡಿದ್ದೀರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಒಳ್ಳೇದಾಗ್ಲಿ. ಆ, ದಯವಿಟ್ಟು ಇದು ಗೌಡ್ರು ಫಸ್ಟ್ ಸಿನಿಮಾ ಹೀರೋ ಆಗಿ ಆ, ನಮ್ಮ ಬಂಗಾರಿ ನೆಕ್ಸ್ಟ್ ವೃಕ್ಷ ಮಾತೆಯಲ್ಲಿ ಆ, ನಾನೇ ಪ್ರೊಡ್ಯೂಸರು ಮತ್ತೆ ಆಕ್ಟ್ರೆಸ್. ಅದರಲ್ಲಿ ಅದರಲ್ಲಿ ಗೆಸ್ಟ್ ಅಪಿರಿಯನ್ಸ್ ಮಾಡಿದರೆ. ನಮ್ಮ ಬಂಗಾರಿ ನೆಕ್ಸ್ಟ್ ಅನೌನ್ಸ್ ಮಾಡ್ತಿದೀವಿ. ಕೆಂಪೇಗೌಡ್ರ ಹೀರೋ ಅದರಲ್ಲಿ. ಸೊ ಯಾ, ಕೆಂಪೇಗೌಡ ಹೀರೋ ಆಗಿ ಮಾಡ್ತಾ ಇದ್ದಾರೆ. ಸೊ ಸಂತೋಷ್ ಸರ್ ಅಂತ ನಾನು ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಬೆಂಬಲ ಬೇಕು ಈ ಸಿನಿಮಾಗೆ. ನಮಸ್ಕಾರ.
ಭರತ್ ಗೌಡ ಆಗಿರಲಿ, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸಪೋರ್ಟು ಕೊಡಬೇಕಂತ ನಾನು ಬಂದಿದ್ದೆ. ನಾವು ಒಂದು ಪ್ರೊಡ್ಯೂಸರ್ ಆಗಿದ್ದು ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ನೋಡಿ ಸಿನಿಮಾ. ಮೆಸೇಜ್ ಇದೆ, ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸು, ಸಪೋರ್ಟ್ ಕ್ಯಾರೆಕ್ಟರ್ಸ್ ಆಗಲಿ ಕ್ಯಾರೆಕ್ಟರ್ಸ್ ಆಗಿರಲಿ, ಡೈರೆಕ್ಷನ್ ಆಗಿರಲಿ, ಎಲ್ಲ ಕ್ಲೀನ್ ಕ್ಲಿಯರ್ ಕಟ್ ಆಗಿದೆ. ದಯವಿಟ್ಟು ಬನ್ನಿ. Thank you, thank you for
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನ್ ಮಾತಾಡೋದು ಏನಿಲ್ಲ, ಎಲ್ಲ ನಮ್ಮ ಆಡಿಯನ್ಸ್ ಮಾತಾಡ್ಬೇಕು. ಹೆಂಗಿದೆ ಕಟ್ಲೆ? ಇದಕ್ಕಿಂತ ಇನ್ನೇನ್ ಪ್ರೀತಿ ಬೇಕು? ಕಟ್ಲೆ ಸಿನಿಮಾ. ಕಟ್ಲೆದಲ್ಲಿ ನನ್ನ ಮಗಳು ಒಂದು ಪಾತ್ರ ಮಾಡಿದಾಳೆ, ಬಟ್ ಕಾಣಿಸಲ್ಲ. ಡ್ಯಾಡಿ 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 ಅನ್ನೋ ವಾಯ್ಸ್ ನನ್ನ ಮಗಳದೆ. ಸೊ ನನಗೆ ಎಷ್ಟು ಖುಷಿ ಅಂದ್ರೆ, ದೇವನಿಗೂ ಪ್ರತಿಯೊಬ್ರು ಕನ್ನಡದಲ್ಲಿ ಕೋಟಿ ಲಕ್ಷಾಂತರ ಜನ ಕಲಾವಿದರಿದ್ದಾರೆ. ಕಲಾವಿದರು ಬೆರಳೆಣಿಕೆ ಅಷ್ಟು ಜನ ಮಾತ್ರ ದುಡ್ಡು ಮಾಡಿರ್ತಾರೆ. ನಮ್ಮನ್ನ ದೊಡ್ಡದಾಗಿ ನೋಡಿರ್ತಾರೆ. ನಾವು ದುಡ್ಡಿಲ್ಲ, ಅದಿಲ್ಲ, ಏನು ಹೇಳ್ಕೊಳಂಗಿಲ್ಲ ಕಷ್ಟನ. ಬಟ್ ನನ್ನ ಕಷ್ಟದಲ್ಲಿ ನನಗೆ ಸಪೋರ್ಟ್ ಮಾಡಿ ನಿಂತದ್ದು ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ಪ್ರೊಡ್ಯೂಸರ್ ಒಬ್ಬ ಬಾರು ಸಪ್ಲೈಯರ್ನ ಹೀರೋ ಮಾಡಿದ್ದಾರೆ. Thank you ಭರತನ. ಸೊ ಎಲ್ಲರೂ ಇವತ್ತು ಕಟ್ಗೆ ಕಟ್ಲೆ ನೋಡಿದ್ದಾರೆ. ಕಟ್ಲೆ ಸಿನಿಮಾ ಅದ್ಭುತವಾಗಿ ಬಂದಿದೆ. ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ, ಬಡವ್ರ ಮಕ್ಕಳು ಬೆಳಿಬೇಕು ಅಂತಾರೆ, ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು ಅಂತ ನಾನು ಹೇಳ್ತೀನಿ. ಒಬ್ಬ ಮಂಡ್ಯ ಹುಡುಗಾಗಿ, ಮಂಡ್ಯ ಹುಡುಗನಿಗೆ ಇವತ್ತು ಮಂಡ್ಯದಲ್ಲಿ ಥಿಯೇಟರ್ ಸಿಕ್ಕಿಲ್ಲ. ಬಡವ್ರ ಮಕ್ಕಳು ಬೆಳಿಬೇಕು ಅಂದ್ರೆ ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು. ಬಡವ್ರ ಮಕ್ಕಳು ನಾವೆಲ್ಲ ಗ್ರಾಮದಿಂದ ಬಂದು ಬಾರು, ಹೋಟ್ಲು ಇವೆಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಮಂಡ್ಯ ಹುಡುಗಾಗಿ ಮಂಡ್ಯದಲ್ಲೇ ನಂಗೆ ಥಿಯೇಟರ್ ಸಿಕ್ಲಿಲ್ಲ. ಹಿಂಗಾದ್ರೆ ಹೆಂಗೆ ನಾವು ಬಡವ್ರ ಮಕ್ಕಳು ಬೆಳೆಯೋದು? ಆದ್ರೂ ಆದ್ರೂ ನಮ್ ಬೆಳೆಸ್ತಾರ ನೋಡಿ ಇವ್ರೆ, ನೀವುಗಳೇ ಬೆಳೆಸೋದು, ಬೇರೆ ಯಾರು ಬಂದು ಬೆಳೆಸಲ್ಲ. ಇವತ್ತವರೆಗೂ ಬಡವ್ರ ಮಕ್ಕಳನ್ನ ಬೆಳೆಸಿರೋದೇ ನೀವು ಆಡಿಯನ್ಸ್. ನೀವೆಲ್ಲ ಕಟ್ಲೆ ಸಿನಿಮಾನ ಬಂದ್ ನೋಡಿ. ನನಗೆ ನಂಬಿಕೆ ಇದೆ, ಎಲ್ಲಾ ಬಾರ್ ಹುಡುಗರು, ಹೋಟ್ಲ್ ಹುಡುಗರು, ಪಾನಿಪುರಿ ಗಾಡಿ ಹುಡುಗರು ಎಲ್ಲ ನಮ್ಮ ಆತ್ಮೀಯರು. ನಿಮ್ ಜೊತೆ ಕೆಲಸ ಮಾಡೋದು ನಿಮ್ ತರ ಹುಡುಗ ನಾನು. ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೀರಾ. ಕಾಮಿಡಿಯನ್ನಾಗಿ ನನ್ನ ನೀವೆಲ್ಲರೂ ಮಾಡಿದ್ರಿ. ಇವತ್ತು ಇವ್ರು ಹೀರೋ ಮಾಡಿದಾರೆ ಭರತಣ್ಣ. ಇದನ್ನು ನೀವು ನನ್ನ ಬೆಳೆಸ್ತೀರಾ ಅಂತ ನಿಮ್ಮ ಮೇಲೆ ನಮ್ ನಂಬಿಕೆ ಇದೆ. ಹದಿನೆಂಟು ಇಪ್ಪತ್ತು ವರ್ಷ ಇಂಡಸ್ಟ್ರಿಲಿ ಇದ್ದು ನಾನು ಎಷ್ಟು ಜನದ ಹತ್ರ ಹೋಗಿದ್ದೀನಿ ನನಗೆ ಗೊತ್ತು. ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಯಾರು ಒಂದಷ್ಟು ಜನ ಮಾಡಿಲ್ಲ. ಬಟ್ ಮಾಡಿಲ್ಲ ಅಂದ್ರೆ ಅವ್ರವ್ರದ್ದು ಇರ್ಲಿ, ನಮ್ಗೆ ಬೇಡ. ಆದ್ರೆ ನನಗೆ ಕೆಲವೊಂದು ನೋವಿದೆ. ನಮ್ಮ ಸಿನಿಮಾದಲ್ಲಿ ನಾನು ಸುದೀಪ್ ಅವ್ರ ಫ್ಯಾನು, ಅಭಿಮಾನಿ. ರಿಯಲ್ ಆಗಿ ನಮ್ಮ ಪ್ರೊಡ್ಯೂಸರು ಸುದೀಪ್ ಅವ್ರ ಫ್ಯಾನು. ರಿಯಲ್ ಆಗಿ ನಾವು ಅವ್ರ ಫ್ಯಾನೇ, ಬಟ್ ಸುದೀಪ್ ಫ್ಯಾನ್ ನಮ್ಮ ಸಿನಿಮಾದಲ್ಲಿ. ಆದ್ರೂ ನಮ್ಗೆ ಯಾರು ದೊಡ್ಡವ್ರು ಬಂದು ನಿಂತಿಲ್ಲ, ಯಾರ ಹೆಸರು ಬೇಡ. ಆದ್ರೆ ದೊಡ್ಡ ಮನೆ ಮಗ ಶಿವಣ್ಣ ಬಂದು ನಿಂತಿದ್ದಾರೆ ಸಿನಿಮಾಗೆ. ದೊಡ್ಡ ಮನೆ ಮಗ ಶಿವಣ್ಣ ಅವರು ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ, ಬೈಟ್ಸ್ ಕೊಟ್ಟಿದ್ದಾರೆ. ರಚಿತಾ ರಾಮ್ ಅವರು, ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಅವ್ರು ನಿಂತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ಗೆ ಜನ ನಿಂತಿದ್ದಾರೆ, ಜನ ನನ್ನ ಬೆಳೆಸ್ತಾರೆ. ಸಾಕು. ಎಲ್ಲರೂ ಕಟ್ಲೆ ಸಿನಿಮಾ ನೋಡಿ ನಿಮ್ಮೆಲ್ಲರ ಆಶೀರ್ವಾದ.
Thank you. ನನ್ನ ಹೆಂಡತಿ ಒಂದು thank you ಹೇಳ್ತೀನಿ, ಯಾಕೆಂದ್ರೆ ನಾವು ಎಷ್ಟೇ ಕಷ್ಟದಲ್ಲಿದ್ರು ನಮ್ಮ ಮಿಸಸ್ ಕಷ್ಟ ಆಗ್ಲಿ ಸುಖ ಆಗ್ಲಿ ಪ್ರತಿ ಒಂದ್ರಲ್ಲೂ ಸುಖ ಇದ್ದಾಗ ಹಿಗ್ಲಿಲ್ಲ, ಕಷ್ಟ ಇದ್ದಾಗ ಕುಗ್ಲಿಲ್ಲ. ಅವ್ರ ಸಪೋರ್ಟ್ ಇಂದಾನೆ ಇವತ್ತು ನಾನು ಹೀರೋ ಆಗಿ ನಿಂತಿದ್ದೀನಿ. ಸಿನಿಮಾ ಚೆನ್ನಾಗಾಗಿದೆ. ಫ್ಯಾಮಿಲಿ ಸಪೋರ್ಟ್ ಇದ್ರೆ ಒಬ್ಬ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನನ್ನ ಹೆಂಡತಿ ನನ್ನ ಮಕ್ಕಳು ಕಾರಣ. ನನ್ನ ಮಗಳು ಚೆನ್ನಾಗಿ ಒಂದು ವಾಯ್ಸ್ ಎಲ್ರಿಗೂ ಇಷ್ಟ ಆಗಿದೆ. Thank you ನಿಮ್ಮೆಲ್ರಿಗೂ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಕಟ್ಲೆ ನೋಡಿ ನನಗೆ ಆಶೀರ್ವಾದ ಮಾಡಿ.
ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿರೋಂಗೆ ಎಲ್ಲ ಯೂಟ್ಯೂಬರ್ ಕೂಡ ನಾವು ನಮ್ಮ ಸಿನಿಮಾ ಬಗ್ಗೆ ಹೇಳ್ಕೊಂಡು ಬಂದಿದ್ದೀವಿ. ಇವಾಗ ಸರ್ದಿ ನೀವು ಹೇಳ್ಬೇಕು, ಸಿನಿಮಾ ಹೇಗೆ ಬಂದಿದೆ ಏನು ಅನ್ನೋದು ಎಲ್ಲ ನಿಮ್ಮ ಕಣ್ಣು ಮುಂದೆನೆ ಕಾಣಿಸ್ತಾ ಇದೆ. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋಂಥ ಒಂದು ಮೂವಿ ನಾವು ಮಾಡಿದ್ದೀವಿ. ಜನಗಳು ಇಷ್ಟಪಟ್ಟು ನಾವು ಎಲ್ಲೆಲ್ಲಿ ರಿಲೀಸ್ ಮಾಡಿದೀವಿ ಅಷ್ಟು ಕಡೆನೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನೀವೆಲ್ಲ ನೀವು ಹತ್ತಿರದ ಚಿತ್ರಮಂದಿರದಲ್ಲಿ ಎಲ್ಲರೂ ಹೋಗಿ ನೀವು ನೋಡಿ. ನಮ್ಗೆ ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಜನಗಳಿಗೆ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಮಗಿದೆ. ನಮ್ಮ ಸಬ್ಜೆಕ್ಟ್ ಮೇಲೆ ನಮ್ಮ ನಂಬಿಕೆ ಇದೆ. ಹಾಗಾಗಿ ದಯಮಾಡಿ ಹತ್ತಿರದ ಥಿಯೇಟರ್ಗಳಲ್ಲಿ ಎಲ್ಲರೂ ಸಿನಿಮಾ ನೋಡಿ ಅಂತ ಮತ್ತೊಮ್ಮೆ ಇಲ್ಲಿ ಕೇಳ್ಕೊಂಡು.
ಒಂದು ಕಂಟೆಂಟ್ ಕಂಟೆಂಟ್ ಅಂತೀರಿ, ಕಂಟೆಂಟ್ ಇರೋ ಸಿನಿಮಾ ನಾವು ಮಾಡಿದೀವಿ.
ಹಾ ಹೌದು,
ಒಂದು ಒಳ್ಳೆ ಕತೆ ಇದೆ. ನೀವೆಲ್ಲರೂ ಥಿಯೇಟರ್ ಬಂದು ನೋಡಿದ್ರೆ ಅದು ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ
ಎಲ್ಲ content Malayalam movie Tamil movie ಅಂತಾರೆ. ಮಲಯಾಳಂ ತಮಿಳ್ ಮೂವಿ ತರ ನಮ್ಮಲ್ಲೂ ಒಂದು ಒಳ್ಳೆ ಕಂಟೆಂಟ್ ಮೂವಿ ಬಂದಿದೆ. ವಿಜಯ್ ಡೈರೆಕ್ಟರ್ ಚೆನ್ನಾಗಿ ಒಳ್ಳೆ ಮಾಡಿದ್ದಾರೆ. ಪ್ರತಿಯೊಂದು ಚೆನ್ನಾಗಿದೆ, ಎಲ್ಲ ಜನ ರೆಸ್ಪಾನ್ಸ್ ಚೆನ್ನಾಗಿದೆ. ದಯಮಾಡಿ ಹತ್ತಿರದಲ್ಲಿರೋ ಥಿಯೇಟರ್ಗಳಿಗೆ ಹೋಗಿ ಕನ್ನಡ ಚಿತ್ರನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ
ಸರ್. ಈ ರೇಂಜ್ ತೋರಿಸಿದ್ರೆ ಒಂದು ಒಳ್ಳೆ ಕತೆ ಮಾಡಿದಿರಾ ನೀವು, ಒಳ್ಳೆ ಕತೆಗಾರರು, ಒಳ್ಳೆ ನಿರ್ದೇಶಕರು. ಮುಂದೊಂದು ಸಿನಿಮಾ ಇನ್ನೊಂದು ಸಿನಿಮಾ ನಮ್ಗೆ ಮಾಡಿ ಕಟ್ಲೆ ಆದ್ಮೇಲೆ ಹತ್ತು ಸಿನಿಮಾ ನಿಮ್ಗೆ ಸಿಗುತ್ತೆ.
ಚೆನ್ನಾಗಿ ಮಾಡಿ.
ಆ ಥರ ಒಂದು ಒಳ್ಳೆ ಕತೆ ಮಾಡಿದೀರಾ. Thank you sir, ನನ್ಗೆ ಇನ್ನೊಂದು ಲೆವೆಲ್ ಕೊಟ್ಟಿದ್ದಕ್ಕೆ thank you.
ನಾವು ಈ ಸಿನಿಮಾ ಮಾಡೋದಕ್ಕೆ ಮೂಲನೇ ಪ್ರೊಡ್ಯೂಸರ್. ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ಭರತ್ ಸರ್ ಇಲ್ಲ ಅಂದ್ರೆ ಸಿನಿಮಾನೇ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದೀವಿ. ಅದ್ ನಾವು ನಮ್ ಟೀಮ್ ಲಾಸ್ಟ್ ನಮ್ಮ ಸಿನಿಮಾ ಅಂತ ಹೇಳೋದಲ್ಲ, ನೀವು ಒಂದ್ಸರಿ ಬಂದು ನೋಡಿ ಅಂತ ನಾವು ಆವತ್ತಿಂದ ಇದನ್ನೇ ಹೇಳ್ತಾ ಇದೀವಿ. ಯಾಕಂದ್ರೆ ಎಕ್ಸಾಮ್
ಬರ್ತಾರಲ್ಲಪ್ಪ, ಬಂದವರನ್ನೇ ಬರ್ತಾರಲ್ಲ, ಬಂದಿರೋರು ಹೇಳು ಫಸ್ಟ್.
ಸಿನಿಮಾ ಅದು ಇನ್ನೂ ಬರ್ಬೇಕು, ಇನ್ನೂ ಸೌಂಡ್ ಆಗ್ಬೇಕು.
ಬಂದವರಲ್ಲ ನಮ್ ನಂಬಿ ಜನ, ಅದೇ ಖುಷಿ ಅಲ್ವಾ?
ಆ, ಬಂದಿದ್ದೀರಾ. ಇನ್ನೂ ನೀವೆಲ್ಲ ಹೋಗಿ ವಾಪಸ್ ಇನ್ನೂ ಒಂದಷ್ಟು ಜನ ಕೇಳಿದ್ರೆ ಸಿನಿಮಾದಲ್ಲಿರೋ ಕಂಟೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಂಟರ್ Karnataka ಇಷ್ಟಪಡ್ತಾರೆ. ಅಷ್ಟೊಂದು ಒಳ್ಳೆ ಕಂಟೆಂಟ್ ಇದೆ. ಆ, ಎಲ್ಲರೂ ಹೆಚ್ಚೆಚ್ಚು ಬನ್ನಿ, ನಮ್ಮ ಸಿನಿಮಾ ಬಗ್ಗೆ ನೀವೇ ಹೋಗಿ ಆಚೆ ಹೇಳ್ಬೇಕು.
ಮೊದಲನೇದಾಗಿ ಭರತ್ ಸರ್ಗೆ ಹಾಗೂ ವಿಲಾಸ್ ಸರ್ಗೆ thank you so much ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಇಷ್ಟು ದಿನ ಇಂಟರ್ವ್ಯೂ ಅಲ್ಲಿ ನಾವುಗಳು ಮಾತಾಡ್ತಿದ್ವಿ, ಇನ್ನು ಮುಂದೆ ನಮ್ ಸಿನಿಮಾನ ನೋಡಿ ನೀವುಗಳು ಮಾತಾಡ್ಬೇಕು. ಇನ್ನೂ ಜಾಸ್ತಿ ಜನದ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ.
ನಿಮ್ಗೆ ಏನ್ ಅನಿಸ್ತದೆ?
ಆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ಇನ್ನೂ ಈ ರೆಸ್ಪಾನ್ಸ್ ಜಾಸ್ತಿ ಆಗ್ಬೇಕು ಅನ್ನೋದೇ ನನ್ನ ಆಸೆ. Thank you.
ಹತ್ಯೆ ಮಾಡಬೇಡಿ ಅಂತ ಅದೊಂದು ಮೆಸೇಜ್ ಚೆನ್ನಾಗಿ ಕೊಟ್ಟಾರೆ ಡೈರೆಕ್ಟ್ರು, ಅದ್ಭುತ ಮಾಡಿದ್ದಾರೆ ಸರ್. ಸಿನಿಮಾ ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಇಷ್ಟ ಆಯ್ತು ಸರ್.
ಕಂಟೆಂಟ್ ತುಂಬ ಇಷ್ಟ ಆಯ್ತು.
ಕಾಮಿಡಿನೂ ಚೆನ್ನಾಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ಒಬ್ಬ ಕಾಮಿಡಿಯನ್ ನೀವು ಫಸ್ಟ್ ಟೈಮ್ ಆಕ್ಟ್ ಆಕ್ಟರ್ ಇದು ಮಾಡ್ತಾ ಇರೋದು ಹೇಗೆ ಅನ್ಸುತ್ತೆ ನಿಮ್ಗೆ?
ಸರ್, ಕೆಂಪೇಗೌಡರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಸರ್. ಫಸ್ಟ್ ಟೈಮ್ ಕಾಮಿಡಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ರು, ಹೀರೋಗಿ ಮಾಡಿದ್ದಾರೆ ಅಂದ್ರೆ ಅದ್ಭುತವಾಗಿ ಮಾಡೋರೆ, ಪರವಾಗಿಲ್ಲ, ಸೂಪರ್ ಮಾಡಿದ್ದಾರೆ ಸರ್ ಕೆಂಪೇಗೌಡರು. ನಮ್ಮ ಭರತ್ ಗೌಡರು ಹೊಸಬರಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಸ್ವಲ್ಪ ಅವರು ಬೆಳೆಸ್ಬೇಕು, ಹಂಗೆ ಎಲ್ಲ ಉಳಿಬೇಕು ಸರ್. ಸಿನಿಮಾ ಸ್ವಲ್ಪ ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ. ಸಿನಿಮಾ ಸೂಪರ್ ಸರ್, ದಯವಿಟ್ಟು ಬಂದು ಥಿಯೇಟರ್ಗೆ ನೋಡಿ ಸರ್.